ನಮಸ್ಕಾರ ತಿಳಿಸ್ತಾ, ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆ ಒಂದು ರೈತರ ಪರವಾಗಿ ಒಂದು ರೈತರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ಹೇಳಿ ಇವತ್ತಿನ ದಿನ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟ ಉದ್ದೇಶ ಇಷ್ಟೇ, ಈ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಒಂದು ಸಹಾಯಕ ನಿರ್ದೇಶಕರಾಗಲಿ ಮತ್ತು ಕಲಬುರಗಿ ಜಿಲ್ಲೆಯ ಒಂದು ತೋಟಗಾರಿಕೆ ಉಪನಿರ್ದೇಶಕರಾಗಲಿ ಇವರೆಲ್ಲ ಸೇರಿಕೊಂಡು ಒಂದು ಕಂಪನಿಯ ಒಂದು ಏಜೆಂಟರನ್ನ ಕೂಡ್ಕೊಂಡು ರೈತರಿಂದ ಹಣ ವಸೂಲಿ ಮಾಡಿದರಲ್ಲದೆ ಅವರ ತೋಟದಲ್ಲಿ ಹನಿ ನೀರಾವರಿ ಸಾಮಗ್ರಿಗಳನ್ನು, ಕಳಪೆ ಗುಣಮಟ್ಟದ ಸಾಮಗ್ರಿಗಳನ್ನ ಅಳವಡಿಸುತ್ತಾರೆ. ಇವತ್ತಿನ ದಿನ ಅದನ್ನು ಖಂಡಿಸಿ, ಯಾಕಂದರೆ ರೈತರು ಸಾಕಷ್ಟು ಸಮ್ ಇವತ್ತಿನ ದಿನ ಭಾಳಷ್ಟು ಸಮಸ್ಯೆಯಲ್ಲಿದ್ದಾರೆ. ಅವರಿಂದ ಸುಮಾರು ಈ ಸರ್ಕಾರದೇನು ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಕೇವಲ ಸ ರೈತರ ವಂತಿಕೆ ಹಣ ಹತ್ತು ಪರ್ಸೆಂಟ್ ಕಟ್ಟಬೇಕು, ತೊಂಬತ್ತು ಪರ್ಸೆಂಟ್ ಹಣವನ್ನು ಸರ್ಕಾರದಿಂದ ಒಂದು ಸಹಾಯಧನವಾಗಿ ನೀಡ್ತಾ ಬಂದಿದೆ. ಆದರೆ ಆ ರೈತರಿಗೆ ಒಂದು ಈ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆಯವರು ಒಂದು ಸಹಾಯ ಮಾಡೋದು ಬಿಟ್ಟು ಇವತ್ತಿನ ದಿನ ರೈತರಿಗೆ ಮೋಸ ಮಾಡಿ ಅವರಿಂದ ಮೂವತ್ತು ಪರ್ಸೆಂಟ್ ಹಣ ವಸೂಲಿ ಮಾಡಿರ್ತಾರೆ ಸರ್ ಇವತ್ತು. ಅದನ್ನು ಖಂಡಿಸಿ ಮತ್ತು ಮೂವತ್ತು ಮೂರು ಪಟ್ಟು ಹಣ ವಸೂಲು ಮಾಡಿದ್ರೂ ಕೂಡ ಒಂದು ಸರ್ಕಾರದ ಕಾನೂನಿನ ಮಾನದಂಡಗಳ ಪ್ರಕಾರ ಒಂದು I S I mark ಇರ್ತಕ್ಕಂಥದ್ದು ಒಂದು ಒಳ್ಳೆಯ ಗುಣಮಟ್ಟದ ಸಾಮಗ್ರಿಗಳನ್ನು ಅಡ ಅಳವಡಿಸಬೇಕಾಗಿತ್ತು. ಆದರೆ ಇವರು ಕಳಪೆ ಗುಣಮಟ್ಟದ್ದು ಒಂದು ಕಡಿಮೆ ಬೆಲೆ ಇರ್ತಕ್ಕಂಥದ್ದು ಇವತ್ತಿನ ದಿನ ಸೊಲ್ಲಾಪುರ, ಬಿಜಾಪುರ ಅಂತ ಹೋಗಿ ಒಂದು ಕಳಪೆ ಗುಣಮಟ್ಟದ ಸಾಮಗ್ರಿಗಳನ್ನು ಇವತ್ತಿನ ದಿನ ರೈತರ ಜಮೀನಿನಲ್ಲಿ ಅಳವಡಿಸಿದ್ದಾರೆ. ಇದರಿಂದ ರೈತರು ಸಾಕಷ್ಟು ಈ ಸಮಸ್ಯೆ ಒಳಗಾಗ್ತಾರೆ. ಯಾಕಂದರೆ ಇವರು ಒಳ್ಳೆಯ ಒಂದು ಒಳ್ಳೆಯ ಕಂಪನಿದು ಒಳ್ಳೆಯ ಗುಣಮಟ್ಟದಿದ್ದರೆ ಅದು ಆರು ಏಳು ವರ್ಷ ಬಾಳಿಕೆ ಬರ್ತದೆ. ಆದರೆ ಈ ಕಳಪೆ ಗುಣಮಟ್ಟದಿಂದ ಕೇವಲ ಒಂದು ಅಥವಾ ಎರಡು ವರ್ಷದಲ್ಲಿ ಇವೆಲ್ಲ ನಾಶವಾಗಿ ಹೋಗ್ತಾ ಇದೆ ಸರ್. ಮತ್ತು ಈ ಸೌಲಭ್ಯವನ್ನು ಪಡಿಬೇಕಾದ್ರೆ ರೈತ ಸುಮಾರು ಐದು ಆರು ಏಳು ವರ್ಷ ಕಾಯಬೇಕಾಗುತ್ತೆ. ಇದರಿಂದ ರೈತರಿಗೆ ರೈತ ಮೋಸ ಮಾಡಿ ಏನು ಹಗಲು ದರೋಡೆ ಮಾಡ್ತಕ್ಕಂಥ ಈ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳನ್ನು ಅಮಾನತುಗೊಳಿಸಿ ಕಾನೂನಿನ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಮತ್ತೇನು ಮೂರು ಪಟ್ಟು ಹಣ ರೈತರಿಂದ ವಸೂಲು ಮಾಡಿದ್ದಾರೆ, ಅದು ಕೂಡಲೇ ವಸೂಲು ಮಾಡಿ ಸಂಬಂಧಪಟ್ಟ ರೈತರಿಗೆ ವಾಪಸ್ ಕೊಡಬೇಕು. ಮತ್ತು ರೈತರ ಜಮೀನಿನಲ್ಲಿ ಅಳವಡಿಸತಕ್ಕಂಥ ನಾನ್ I S I ಮತ್ತು ಕಳಪೆ ಸಾಮಗ್ರಿಗಳನ್ನು ತೆಗೆದು ಒಳ್ಳೆಯ ಗುಣಮಟ್ಟ ಸಾಮಗ್ರಿಗಳನ್ನ ಅಳವಡಿಸ್ಬೇಕಂತೇಳಿ ಸರ್ ಸುಮಾರು ಆರು ತಿಂಗಳಿಂದ ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ ಸರ್.
ಮೇಲಧಿಕಾರಿಗಳಿಗೆ ಏನಾದ್ರು ದೂರು ಕೊಟ್ಟಿದ್ದೀರಾ?
ನಮ್ಮ ಜಿಲ್ಲೆಗೆ ಏಳು ಕೋಟಿ ಅನುದಾನ ಬಂದಿದೆ. ಆದರೂ ಕೂಡ ಇವರು ಕೇವಲ ಒಂದು ಕೆಲವೊಂದು ಕಂಪ್ನಿಯಲ್ಲಿ ಇವರೆಲ್ಲ ಪಾಲು ಇದೆಯೇನೋ ಗೊತ್ತಿಲ್ಲ, ಆದರೆ ಕಂಪ್ನಿಯವರು ಮಾತ್ರ ರಾಜಾರೋಷವಾಗಿ ಹೇಳ್ತಾರೆ ಸರ್, ಇದರಲ್ಲಿ ಅಧಿಕಾರಿಗಳಿಗೆ ಪಾಲು ಕೊಡಬೇಕು, ಸಂಬಂಧಪಟ್ಟ ಸಚಿವರಿಗೆ ಕೂಡ ಪಾಲು ಕೊಡ್ಬೇಕು ಅಂಥೇಳಿ ರೈತರಿಂದ ನೇರವಾಗಿ ಹೇಳಿ ಮೂವತ್ತು ಪರ್ಸೆಂಟ್ ಹಣ ವಸೂಲಿ ಮಾಡ್ತಾಯಿದ್ದಾರೆ ಸರ್.
ಮೂವತ್ತು ಪರ್ಸೆಂಟ್ ಹಣ ತೊಗೊಂಡು ಏನು ದಾಖಲಾತಿಗಳು?
ಸರ್ ಇವ್ರು ದಾಖಲೆ ಕೊಡಲ್ಲ ಸರ್, ರೈತರ ಹತ್ರ ಹಣ ವಸೂಲಿ ಮಾಡ್ತಾರೆ ಸರ್. ಇವ್ರು. ನೀವು ಪ್ರತಿಯೊಂದು ರೈತರು ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಯಾವುದೇ ರೈತರ ಹತ್ರ ಹೋಗ್ರಿ, ಆ ಹಣ ಎಷ್ಟು ವಸೂಲಿ ಮಾಡಿದ್ರೆ ಗೊತ್ತಾಗ್ತದೆ ಸರ್. ಕೇವಲ ಒಬ್ಬ ರೈತರಲ್ಲ, ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮಲ್ಲಿ ಹನ್ನೆರಡು ನೂರು ರೈತರ ದಾಖಲೆಗಳದಾವೆ ಸರ್. ಆ ಯಾವ ಯಾವ ರೈತರ ಒಂದು ಅವರೇ ಅಧಿಕಾರಿಗಳೇ ಯಾವುದು ಒಳ್ಳೆಯ ಕೆಲಸ ಮಾಡಿದ್ರೆ ಅಲ್ಲೇ ಕರ್ಕೊಂಡು ಹೋಗ್ಲಿ ಸರ್ ಇವರು, ಅಲ್ಲಿ ತಮಗೆ ಸತ್ಯ ಗೊತ್ತಾಗ್ತದೆ ಸರ್.
ಸರ್, ಕೊನೆಯದಾಗಿ ಏನು ಹೇಳ್ತೀರಿ?
ಸರ್ ಅದೇ ಸರ್ ಉದ್ದೇಶ ಏನಂದರೆ ರೈತರಿಂದ ಹೆಚ್ಚಿಗೆ ಹಣ ವಸೂಲು ಮಾಡಿದ್ದು ವಾಪಸ್ ಕೊಡ್ಬೇಕು ಸರ್. ಅವ್ರ ಜಮೀನಲ್ಲಿ ಏನು ಕಳಪೆ ಸಾಮಗ್ರಿಗಳು ಅಳವಡಿಸಿದ್ದಾರೆ, ಒಳ್ಳೆ ಗುಣಮಟ್ಟ ಸಾಮಗ್ರಿಗಳನ್ನ ಅಳವಡಿಸಿ ಒಂದು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಕೇಳ್ಕೊತೀವಿ ಸರ್.
ತಮ್ಮ ಹೆಸರು ಸರ್?
ಬಸವರಾಜ್ ಕೊರಳಿ ಸರ್, ಜೈ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷರು, ಕಲಬುರಗಿ.